ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಕೂಡ ಮಾಡೋದಿಲ್ಲ. ಹಾಗಾದರೆ ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಆಗಿ ಆಗಿರ್ಬೋದು, ಇಲ್ಲ ಅಂದರೆ ಒಂದು ಮಾರ್ಗದರ್ಶನದ ರೂಪದಲ್ಲಾಗಿರ್ಬೋದು, ಬದಲಾವಣೆಯ ರೂಪದಲ್ಲಾಗಿರ್ಬೋದು, ಖಂಡಿತವಾಗಿಯೂ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಖಂಡಿತವಾಗಿಯೂ ಅವರು ನಿಮ್ಮ ಆಗು ಹೋಗುಗಳ ಬಗ್ಗೆ ಯೋಚಿಸ್ತಾ ಇರ್ತಾರೆ, ಯೋಜಿಸ್ತಾ ಇರ್ತಾರೆ. ಅದೇ ಪ್ರಕಾರ ಕೆಲವು ತಿರುವುಗಳನ್ನು ನಿಮ್ಮೆದುರಿಗೆ ತಂದಿಡ್ತಾರೆ, ಹಾಗೆ ಪರಿವರ್ತನೆಗಳನ್ನು ನೀಡ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿದ್ದ ಭಕ್ತರ ಉದ್ಧಾರ ಅವರ ಕೈಯಲ್ಲೇ ಇರುತ್ತೆ. ಆದರೆ ಸಮರ್ಪಣಾ ಭಾವ ಎಷ್ಟು ಗಟ್ಟಿಯಾಗಿ ಅವರ ಪಾದಗಳಲ್ಲಿ ನೆಲೆಯಾಗಿರುತ್ತೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ನಿಮ್ಮ ಭಾವನೆಗಳಿಗೆ ತಕ್ಕ ಹಾಗೆ ಇಲ್ಲಿ ಬಾಬಾ ಪ್ರತಿಸ್ಪಂದಿಸ್ತಾರೆ. ಮೊದಲನೇದಾಗಿ ನಿಮ್ಮ ಈಗಿನ ಮನಸ್ಥಿತಿಗೆ ಒಂದು ಉತ್ತರವನ್ನು ಕೊಡ್ತಾ ಇದ್ದಾರೆ ಬಾಬಾ. ಎಕ್ಸ್ಪೆಕ್ಟ್ ಎ ಮಿರಾಕಲ್ ಅಂದರೆ ನೀವು ಒಂದು ಯಾವುದೋ ಒಂದು ವಿಚಾರದಲ್ಲಿ ಒಂದು ಪವಾಡ ನಡೀಲಪ್ಪ, ಒಂದು ಚಮತ್ಕಾರವೇ ಆಗ್ಲಪ್ಪ ಅನ್ನೋ ರೀತಿಲಿ ಪರಿವರ್ತನೆಯನ್ನು ಈ ಸಮಯದಲ್ಲಿ ಬೇಡ್ತಾ ಇದ್ದೀರಾ. ಖಂಡಿತವಾಗಿಯೂ ಅದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಸಿಗಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆದರೆ ಸಂದೇಹ ಪಡಬೇಡಿ. ಸಂದೇಹಕ್ಕೆ ಆ ವಿಚಾರವನ್ನು ನೂಕಿದಾಗ ಏನಾಗುತ್ತೆ ಅಂದರೆ ಅಲ್ಲೇ ಅಡೆತಡೆಗಳು ಉಂಟಾಗ್ತವೆ. ಹಾಗೆ ಎರಡನೇದಾಗಿ ನೀವು ಯಾವ ವಿಚಾರದಲ್ಲಿ ಒಂದು ಮುಂದುವರಿಬೇಕು ಅಂತೇಳಿ ಮನಸ್ಸಲ್ಲಿ ಒಂದು ಯೋಜನೆ ಯೋಚನೆ ಹಾಕ್ಕೊಂಡಿದ್ದೀರೋ ಆ ವಿಚಾರದಿಂದ ಹಿಂದೆ ಸರಿಬೇಡಿ, ಮುಂದೆ ಹೋಗಿ. ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ. ಅದು ನ್ಯಾಯ ಸಿಗೋ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆ ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅಂದರೆ ಒಂದು ಕೆಲಸದ ವಿಚಾರದಲ್ಲೇ ಆಗಿರ್ಬೋದು, ಯಾವುದೋ ಊರಿಗೆ ಹೋಗೋ ವಿಚಾರದಲ್ಲೇ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಕಾರ್ಯವನ್ನು, ಒಂದು ಒಳ್ಳೆಯ ಕೆಲಸವನ್ನು ಮಾಡೋ ವಿಚಾರದಲ್ಲೇ ಆಗಿರ್ಬೋದು. ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರ ನಿಮ್ಮ ಬಡ್ಜೆಟ್ಟಿಗೆ ತಕ್ಕ ಹಾಗೆ. ಅಂದರೆ ಕೆಲಸದ ವಿಚಾರದಲ್ಲಾದರೆ ಕೆಲಸದ ವಿಚಾರದಲ್ಲಿ, ಇಲ್ಲ ಸಂಬಂಧ ವಿಚಾರಗಳಲ್ಲಿ ಪರಿವರ್ತನೆ ಬೇಕು ಅಂದರೆ ಅದರದ್ದೇ ಆದ ರೀತಿಲಿ ಅದನ್ನು ಒಂದು ಯಾವ ರೀತಿ ಪರಿವರ್ತನೆ ತಗೊಳ್ಬೇಕು, ಯಾವ ರೀತಿ ನಾನು ದೃಢವಾದ ನಿರ್ಧಾರಗಳೊಂದಿಗೆ ಅದರಲ್ಲಿ ತೀರ್ಮಾನ ತಗೊಳ್ಬೇಕು, ಅದನ್ನು ಮುಂದುವರಿಸಬೇಕು ಬೇಡ ಅನ್ನೋ ರೀತಿಲಿ ನೀವು ಕೆಲವೊಂದು ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಗೊಂದಲದ ರೂಪದಲ್ಲಿ ಮೂಡಿಸ್ಕೊಂಡಿದ್ದೀರಾ. ಗೊಂದಲ ಬೇಡ, ನನ್ನ ಪಾದಗಳಿಗೆ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ ನೀವು ಮುಂದೆ ಹೋದಾಗ ಖಂಡಿತವಾಗಿಯೂ ಅದರಲ್ಲಿರುವ ಗೊಂದಲಗಳಿಗೆ ಉತ್ತರ ಸಿಗುತ್ತೆ. ಹಾಗೆ ನಿಮಗೆ ಕೆಲವು ಸತ್ಯಗಳು ಅರ್ಥವಾಗ್ತವೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ. ಧೈರ್ಯವಾಗಿ ನೀವು ಮುಂದೆ ಹೆಜ್ಜೆ ಹಿಡಿದಿದ್ರೆ ನಿಮಗೆ ಅಲ್ಲಿ ಪರಿವರ್ತನೆ ಸಿಗೋದಾದ್ರೂ ಹೇಗೆ? ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಒಂದು ಬಲದೊಂದಿಗೆ ಆಗಿರ್ಬೋದು, ಹಾಗೆ ಯಾರದ್ದೋ ಒಂದು ಭರವಸೆಗಳಿಗೆ, ಇಲ್ಲಾಂದರೆ ಗುರುವಿನ ಸಂದೇಶದ ಮೇರೆಗೆ ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಮೂಡಿಸ್ಕೊಂಡು ಆ ವಿಚಾರದಲ್ಲಿ ನನಗೆ ನ್ಯಾಯ ಬೇಕೇ ಬೇಕು ಅಂತೇಳಿ ಧೈರ್ಯವಾಗಿ ಹೆಜ್ಜೆ ಇಡಬೇಕು ಅಂತೇಳಿ ನೀವು ತೀರ್ಮಾನ ಮಾಡಿದ್ದೀರಾ. ಆದರೆ ಮನಸ್ಸಲ್ಲಿ ಸಂದೇಹ ಪಡಬೇಡಿ, ನೀವೇನು ಅಂದ್ಕೊಂಡಿದ್ದೀರೋ ಆ ವಿಚಾರದಲ್ಲಿ ಪರಿವರ್ತನೆ ಸಿಗುತ್ತೆ. ಹಾಗಾಗಿ ಹಿಂದೆ ಸರಿಬೇಡಿ, ಮುಂದೆ ಹೋಗಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ನಾನು ನಿಮ್ಮ ಜೊತೆಗೆ ಇರ್ತೀನಿ.
ಹಾಗೆ ಈ ಸಮಯದಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಆಗಿರ್ಬೋದು, ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಕುಟುಂಬವನ್ನು, ನಿಮ್ಮನ್ನು, ನಿಮ್ಮ ಮಕ್ಕಳ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನುವ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಅದರ ಪ್ರಕಾರ ನಿಮ್ಮ ಕರ್ಮದ ಉದ್ದೇಶಗಳನ್ನು ಬದಲಾಯಿಸ್ಕೊಂಡು ಸಾಕ್ತಾ ಇದ್ದೀರಾ. ಹಣ ಅಷ್ಟೇ ಮುಖ್ಯ ಅಲ್ಲ, ಅದರ ಜೊತೆ ಕರ್ಮಗಳ ಉದ್ದೇಶ ಕೂಡ ಮುಖ್ಯ ಅನ್ನುವ ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಹಿಂದೆ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ತಪ್ಪುಗಳನ್ನು ಮಾಡಿದ್ರು, ತಪ್ಪು ನಿರ್ಧಾರಗಳಿಂದ ಏನೆಲ್ಲ ತೊಂದರೆ ಆಗಿತ್ತೋ ಆ ಎಲ್ಲ ವಿಚಾರಗಳಿಗೆ ಕ್ಷಮೆಯನ್ನು ಯಾಚಿಸಿ ಪಶ್ಚಾತ್ತಾಪ ಪಟ್ಟು ಈಗ ಒಂದು ಹೊಸ ಆರಂಭವನ್ನು ಮಾಡಿದ್ದೀರ. ಅಲ್ಲಿಗೆ ಗುರು ನಿಮ್ಮನ್ನು ಕ್ಷಮಿಸಿದ್ದಾರೆ. ಹಾಗೆ ದೈವಶಕ್ತಿಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮಗೆ ಹೇರಳವಾಗಿ ಸಿಗ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಬೇಕು, ಆರೋಗ್ಯ ಬೇಕು, ಹಾಗೆ ಒಂದು ಒಳ್ಳೆಯ ಅಂದರೆ ಸಂತೋಷ ತುಂಬಿದ, ಶಾಂತಿ ತುಂಬಿದ ಕುಟುಂಬ ಬೇಕು. ಹಾಗಾಗಿ ಈ ಸಮಯದಲ್ಲಿ ಹಣದ ಜೊತೆ ಆಗಿರ್ಬೋದು, ಇಲ್ಲ ಕೆಲವು ಜನರ ಜೊತೆ ಆಗಿರ್ಬೋದು, ನಿಮ್ಮನ್ನು ನೀವು ತುಲನೆ ಮಾಡ್ಕೊಳ್ಳೋದನ್ನು ಬಿಟ್ಟಿದ್ದೀರ. ಅಂದರೆ ಜಡ್ಜ್ ಮಾಡ್ಕೊಳ್ಳೋದನ್ನು ಬಿಟ್ಟು ಇರೋದರಲ್ಲೇ ಒಂದು ಶಾಂತಿಯನ್ನು ಕಂಡುಕೊಳ್ಳುವ ರೀತಿಲಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಹಾಗೆ ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ. ಅಂದರೆ ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನೀವು ಶ್ರಮಿಸ್ತಾ ಇದ್ದೀರಾ ಒಂದು ಪರಿವರ್ತನೆಗೋಸ್ಕರ, ಅದು ನಿಮಗೆ ಸಿಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಶಾಂತವಾಗಿದೆ. ಅದನ್ನು ನಿಮ್ಮ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ ನೆಲೆಗೊಳಿಸ್ಕೊಳ್ಳೋ ರೀತಿಲಿ ನೀವೆಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ, ಸಕ್ಷಮತೆಯನ್ನು ಹೊಂದಿದ್ದೀರಾ. ಹಾಗಾಗಿ ಅಂದರೆ ನೀವು ಮೊದಲು ನಿಮ್ಮನ್ನು ಅರ್ಥ ಮಾಡಿಕೊಂಡು ನೀವು ಬದಲಾಗಿದ್ದೀರಾ. ಹಾಗಾಗಿ ನಿಮ್ಮನ್ನು ಅನುಸರಿಸುವವರು ಕೂಡ ಈಗ ಬದಲಾವಣೆಯತ್ತ ಸಾಕ್ತಾರೆ. ಯಾಕಂದರೆ ಕುಟುಂಬದಲ್ಲಿ ನೀವು ಎಷ್ಟರ ಮಟ್ಟಿಗೆ ಪ್ರಬಲರಾಗಿದ್ದೀರಾ ಅಂದರೆ ನೀವು ಅಂದ್ಕೊಂಡಿದ್ದೀರಿ ನಾನು ಈ ಕುಟುಂಬಕ್ಕೆ ಏನೂ ಅಲ್ಲ ಅಂತೇಳಿ, ಆದರೆ ನಿಮ್ಮ ಸಮರ್ಪಣಾ ಭಾವವೇ ಇಲ್ಲಿ ಹೆಚ್ಚಿನ ಮಟ್ಟದ ಮಹತ್ವವನ್ನು ಬೀರಿದೆ. ಅಂದರೆ ನೀವೊಬ್ಬರು ಬದಲಾಗಿ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ನೀವು ಪರಿವರ್ತನೆಗೊಂಡಿದ್ದೀರಾ. ಅಂದರೆ ನಿಮ್ಮ ಮನೆಯಲ್ಲಿ ಈಗ ಯಾವೆಲ್ಲ ರೀತಿಯ ಒಂದು ಪರಿವರ್ತನೆಗಳೊಂದಿಗೆ ನೀವು ಕುಟುಂಬವನ್ನು ಸಾಗಿಸ್ತೀರೋ ಅದನ್ನು ಅನುಕರಣೆ ಮಾಡ್ತಾ ಇದ್ದಾರೆ, ಒಳಗಿಂದೊಳಗೆ ಅವರು ಕೂಡ ಬದಲಾಗ್ತಾ ಇದ್ದಾರೆ. ಈ ಸಮಯದಲ್ಲಿ ಒಂದು ಶಾಂತಿಗೆ, ನೆಮ್ಮದಿಗೆ, ಒಳ್ಳೆಯ ಆರೋಗ್ಯಕ್ಕೆ, ಉತ್ತಮವಾದ ಒಂದು ಉದ್ದೇಶಗಳಿಗೆ ನೀವು ಬಹಳ ಮಹತ್ವ ಕೊಡ್ತಾ ಇದ್ದೀರಾ. ಹಾಗೆ ಹಾಗಾಗಿ ಈ ಸಮಯದಲ್ಲಿ ಬಾಬಾರವರು ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಒಂದು ಬ್ಯಾಡ್ ಕರ್ಮವನ್ನು ರಿಮೂವ್ ಮಾಡ್ತಾ ಇದ್ದಾರೆ. ಅಂದರೆ ಅವರ ದುನಿಯ ಮೂಲಕ ಅದನ್ನು ಭಸ್ಮ ಮಾಡ್ತಾ ಇದ್ದಾರೆ. ಹಾಗೆ ನಿಮಗೆ ಒಂದು ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಹಾಗೆ ಒಳ್ಳೆಯ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾಯಿದ್ದಾರೆ. ಹಾಗೆ ಒಂದು ಒಳ್ಳೆಯ ದಾರಿಯ ಆಯ್ಕೆ ಆಗಿರ್ಬೋದು, ಒಂದು ಒಳ್ಳೆಯ ತೀರ್ಮಾನ ಆಗಿರ್ಬೋದು, ಒಂದು ಆತ್ಮವಿಶ್ವಾಸ ಆಗಿರ್ಬೋದು, ಹಾಗೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳುವ ಒಂದು ಸಕ್ಷಮತೆ ಆಗಿರ್ಬೋದು ಈ ಸಮಯದಲ್ಲಿ ಬಲವಾಗಿ ಕೊಡ್ತಾಯಿದ್ದಾರೆ. ಹಾಗೆ ನಿಮ್ಮ ಹಿಂದಿನ ಜನ್ಮದ್ದೇ ಆಗಿರ್ಬೋದು, ಈ ಜನ್ಮದಲ್ಲೇ ಆಗಿರ್ಬೋದು, ನೀವು ಹಿಂದೆ ಮಾಡಿದ ಒಂದು ತಪ್ಪು ನಿರ್ಧಾರದಿಂದಾದ ಒಂದು ಕೆಟ್ಟ ಕರ್ಮವನ್ನು ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಅಂದರೆ ನೀವು ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ ಅಂದರೆ ಅವರು ನಿಮ್ಮ ಪರವಾಗಿ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅಂದರೆ ನಿಮ್ಮ ಬ್ಯಾಡ್ ಕರ್ಮವನ್ನು ಹೇಗೆ ರಿಮೂವ್ ಮಾಡ್ಕೊಳ್ಬೇಕು, ಹಾಗೆ ಅದನ್ನು ನಾನು ಯಾವ ರೀತಿ ಭರಿಸ್ತೀನಿ, ನಿಮ್ಮ ಜೀವನದಲ್ಲಿ ಯಾವ ರೀತಿ ನಿನಗೆ ಒಳ್ಳೇದು ಮಾಡ್ತೀನಿ ಅನ್ನೋ ರೀತಿಲಿ ನಿಮಗೆ ಒಂದು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ನೋಡಿ, ಬಾಬಾ ತಕ್ಕಡಿಯನ್ನು ಕೈಯಲ್ಲಿ ಹಿಡಿದು ನಿಂತಿದ್ದಾರೆ ಅಂದರೆ ನಿಮ್ಮ ಕರ್ಮದ ಬ್ಯಾಲೆನ್ಸ್ ಮಾಡ್ತಾಯಿದ್ದಾರೆ. ಅಂದರೆ ನಿಮ್ಮ ಕರ್ಮ ಅಂದರೆ ನಾವು ಹೇಳ್ತೀವಲ್ವ, ಕೆಟ್ಟದು ಹೆಚ್ಚಿದೆಯೋ ಒಳ್ಳೇದು ಹೆಚ್ಚಿದೆಯೋ, ಒಟ್ಟದು ಬ್ಯಾಲೆನ್ಸ್ ಆಗಬೇಕು ಒಂದೊಂದು ಸಾರಿ ಅಲ್ವಾ. ಆ ರೀತಿಯಾಗಿ ಕೆಲವೊಂದು ಸಾರಿ ನಿಮ್ಮ ಹಿಂದಿನ ಜನ್ಮದ್ದೇ ಆಗಿರ್ಬೋದು, ಹಿಂದೆ ಮಾಡಿದ ತಪ್ಪುಗಳಿಂದಾಗಿರ್ಬೋದು, ಒಂದು ಕೆಟ್ಟ ಕರ್ಮದ ಪ್ರಮಾಣ ಹೆಚ್ಚಾಗಿದ್ದಾಗ ಅಲ್ಲಿ ಬಾಬಾ ಅದನ್ನು ಬ್ಯಾಲೆನ್ಸ್ ಮಾಡೋ ರೀತಿಲಿ ನಿಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ. ಮನಸ್ಸಲ್ಲಿ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಮೂಡಿಸಿ ಒಂದು ಪರಿವರ್ತನೆ ನೀಡ್ತಾ ಇದ್ದಾರೆ. ಅಂದರೆ ಅದನ್ನು ಯಾವ ರೀತಿ ಅಂದರೆ ಒಂದು ಕಲ್ಪನೆಯ ರೀತಿಯಲ್ಲಿ ಮಾಡೋದಲ್ಲ ನೀವು, ಅದು ಒಂದು ನಿಮ್ಮ ಮನಸ್ಸಿನ ಒಂದು ಭಾವನಾತ್ಮಕವಾಗಿ ಅದು ಹೊರಹೊಮ್ಮಬೇಕು. ಆ ರೀತಿ ನಿಮ್ಮಿಂದ ಕೆಲವು ಸೇವೆಗಳನ್ನು ಈ ಸಮಯದಲ್ಲಿ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸೇವೆ ಅಂದರೆ ನೀವು ಯಾರಿಗೋ ಒಂದು ದಾನವನ್ನು ಮಾಡ್ತಿದ್ದೀರಾ, ಮನೆ ಬಾಗಿಲಿಗೆ ಬಂದವರಿಗೆ ಭಿಕ್ಷೆಯನ್ನು ಕೊಡ್ತಾ ಇದ್ದೀರಾ, ಹಾಗೆ ಎಲ್ಲಾದರೂ ನೀವು ಹೊರಗಡೆ ಹೋದಾಗ ಅಲ್ಲಿ ಯಾರಾದರೂ ಕಂಡ್ರೆ ಅವರಿಗೆ ಕೈಲಾದರೆ ಏನಾದರೂ ಸಹಾಯ ಮಾಡ್ತಾ ಇದ್ದೀರಾ, ಏನೋ ಒಂದು ಅನ್ನ ಕೊಡಿಸ್ತಾ ಇದ್ದೀರೋ, ಇಲ್ಲಾಂದರೆ ಏನಾದರೂ ಒಂದು ಬಿಸ್ಕೆಟ್ ಕೊಡಿಸ್ತೀರೋ, ಇಲ್ಲ ಒಂದು ಎಲ್ಲೋ ಒಂದು ನಾಯಿ ಕಾಣಿಸ್ತೋ ಅದಕ್ಕೆ ನಿಮ್ಮ ಕೈಲಿದ್ದ ಒಂಚೂರು ಬಿಸ್ಕೆಟನ್ನು ಹಾಕ್ತಿರೋ, ಒಟ್ಟಾರೆಯಾಗಿ ಯಾರನ್ನೋ ಕಂಡು ಕರುಣೆ, ದಯೆ, ಪ್ರೇಮದಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ತಿರೋ. ಹಾಗೆ ಪ್ರಕೃತಿಯನ್ನು ನೋಡಿ, ಪ್ರಕೃತಿ ಯಾವಾಗಲೂ ಸದಾ ಹಚ್ಚ ಹಸಿರಿನಿಂದ ಕೂಡಬೇಕು, ಇದರಿಂದ ನಮಗೆ ಒಳ್ಳೆಯ ಆರೋಗ್ಯ ಸಿಗತ್ತೆ, ಗಾಳಿ ಸಿಗತ್ತೆ, ಬೆಳಕು ಸಿಗತ್ತೆ, ವಾತಾವರಣವಿರುತ್ತೆ ಅಂತ ಹೇಳಿ ನೀವು ಈ ಸಮಯದಲ್ಲಿ ಅಂದ್ಕೊಳ್ತಾ ಇದ್ದೀರಲ್ಲ, ಅದೆಲ್ಲದೂ ಕೂಡ ಬ್ಯಾಲೆನ್ಸ್ ಆಗ್ತಾ ಇದೆ. ಅಂದರೆ ನಿಮ್ಮ ಕೆಟ್ಟ ಕರ್ಮವನ್ನು ಅದು ಅಳಿಯುವಂತೆ ಮಾಡ್ತಾ ಇದೆ, ಒಳ್ಳೆಯ ಕರ್ಮವನ್ನು ಕೂಡುವಂತೆ ಮಾಡ್ತಿದೆ. ಈ ರೀತಿ ಬಾಬಾ ಇಲ್ಲಿ ನಿಮಗೆ ದಾರಿ ತೋರಿಸ್ತಿದ್ದಾರೆ. ಸ್ವಯಂ ಒಂದೊಂದ್ಸರಿ ಅವರೇ ಬಂದ್ಬಿಡ್ತಾರೆ, ಅಂದರೆ ನಿಮ್ಮ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿ ತೋರಿಸ್ಲಿಕ್ಕೋಸ್ಕರ ಅವರೇ ನಿಮ್ಮ ಎದುರಿಗೆ ಬಂದು ಕೈ ಚಾಚುತ್ತಾರೆ. ಹಾಗಾಗಿ ಇಲ್ಲಿ ಯಾರನ್ನೂ ಕೂಡ ನಿಂದನೆಯೂ ಮಾಡಬಾರ್ದು, ತುಲನೆಯೂ ಮಾಡಬಾರ್ದು, ಜಡ್ಜ್ ಕೂಡ ಮಾಡಬಾರ್ದು. ಯಾಕಂದರೆ ಯಾರು ಯಾವಾಗ ಯಾರ ಎದುರಿಗೆ ಬಂದು ಕೈ ಚಾಚಬೇಕು ಅಂತೇಳಿ ಆ ಭಗವಂತ ನಿರ್ಧಾರ ಮಾಡಿರ್ತಾರೋ ಅವರೇ ಬಂದು ಚಾಚೋದು. ನಮ್ಮ ಕೈಲಾದರೆ ಕೊಡಬೇಕು, ಇಲ್ಲಾಂದರೆ ನಮ್ರತೆಯಿಂದ ನನ್ನ ಹತ್ರ ಆಗೋದಿಲ್ಲ ಅಂತೇಳಿ ಹಿಂದೆ ಸರಿಬೇಕು. ಅದು ಬಿಟ್ಟು ಅಹಂಕಾರ ಅಹಮ್ಮಿನಿಂದ ವರ್ತನೆ ಮಾಡಬಾರ್ದು, ಅವರನ್ನು ಕೀಳಾಗೂ ಕಾಣಬಾರ್ದು, ಹಾಗೆ ಬೈಲೂಬಾರ್ದು. ಯಾಕಂದರೆ ಅದು ಅವರವರ ಕರ್ಮ, ಅದನ್ನು ನಾವ್ಯಾಕೆ ಆಡಿ ಕಳ್ಕೊಳ್ಬೇಕು ಅಲ್ವಾ, ಆ ರೀತಿ. ಹಾಗಾಗಿ ಒಟ್ಟಾರೆಯಾಗಿ ಈ ಸಮಯದ ಒಂದು ನಿಮ್ಮ ಪರಿವರ್ತನೆ ಏನಿದೆಯಲ್ಲ ಅದು ನಿಮ್ಮನ್ನು ಒಂದು ವಿಶೇಷವಾದ ಒಂದು ಜರ್ನಿಯ ಕಡೆ ಕರ್ಕೊಂಡೋಗ್ತದೆ. ಆ ಪಯಣ ನೀವು ಬಯಸಿದ್ದನ್ನು ನಿಮಗೆ ತಂದುಕೊಡುತ್ತೆ, ಅಂದರೆ ನಿಮ್ಮನ್ನು ವಿಭಿನ್ನವಾಗಿಸುತ್ತೆ. ಆ ಸ್ಥಳಗಳಲ್ಲಾಗಿರ್ಬೋದು, ಒಂದು ನೀವು ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಆ ಕೆಲಸದಲ್ಲಾಗಿರ್ಬೋದು, ಇಲ್ಲ ಯಾರ ಮಧ್ಯೆ ನೀವಿದ್ದೀರೋ ಅವರ ಮಧ್ಯದಲ್ಲಿ ನೀವು ಎದ್ದು ಕಾಣುವಂತೆ ನಿಮ್ಮ ವ್ಯಕ್ತಿತ್ವ ವಿಶೇಷವಾಗಿರುತ್ತೆ ಅನ್ನೋ ರೀತಿಯಲ್ಲಿ. ಅಂದರೆ ಬಾಬಾರವರ ಒಂದು ಭಕ್ತರಾಗಿದ್ದೀರಾ, ಅವರ ಉಪದೇಶಗಳಂತೆ ನೀವು ನಡ್ಕೊಳ್ತಾ ಇದ್ದೀರಾ ಅಂದರೆ ಅವರು ನೀವು ಹೇಗಿರಬೇಕು, ನಿಮ್ಮ ಜೀವನ, ನಿಮ್ಮ ವ್ಯಕ್ತಿತ್ವ ಹೇಗಿರಬೇಕು, ಅದಕ್ಕೆ ಯಾವ ರೀತಿ ಒಂದು ವಿಶೇಷವಾದ ಗೌರವ ಆಗಿರ್ಬೋದು, ಸ್ಥಾನ ಆಗಿರ್ಬೋದು, ಮಾನ ಆಗಿರ್ಬೋದು, ಈ ರೀತಿ ಸಿಗಬೇಕು ಅಂತೇಳಿ ಅವರು ಡಿಸರ್ವ್ ಮಾಡಿಕೊಡ್ತಾರೆ. ಒಟ್ಟಾರೆಯಾಗಿ ತನ್ನ ಭಕ್ತನಿಗೆ ಶಿಕ್ಷಣ ಕೊಡೋದು ಅವರೇ, ಹಾಗೆ ಉನ್ನತವಾದ ಸ್ಥಾನಮಾನಗಳನ್ನು ಕೊಡೋದು ಅವರೇ, ನಾವು ಎಲ್ಲಿರಬೇಕು ಅಂತೇಳಿ ಅವರು ತೀರ್ಮಾನ ಮಾಡೋದು ಅವರೇ. ಒಟ್ಟಾರೆಯಾಗಿ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಗುರುವಿನಲ್ಲಿ ಸಂಪೂರ್ಣವಾಗಿ ಶರಣಾಗ್ಬಿಟ್ರೆ ನಿಮ್ಮ ಮಕ್ಕಳ ವಿಚಾರವನ್ನೇ ಆಗಿರ್ಬೋದು, ನಿಮ್ಮವರನ್ನೇ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ವಿಚಾರವನ್ನೇ ಆಗಿರ್ಬೋದು, ಯಾವುದೋ ವಿಚಾರದಲ್ಲಿ ನ್ಯಾಯ ಬೇಕು ಅನ್ನೋ ವಿಚಾರದಲ್ಲೇ ಆಗಿರ್ಬೋದು, ಅವರ ಪಾದಗಳಿಗೆ ಆ ವಿಚಾರವನ್ನಿಟ್ಟು ಶರಣಾಗಿ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋಗಿ. ಗುರುವು ನಿಮ್ಮ ಜೀವನ, ನೀವು ಅವರ ಪಾದಗಳಿಗೆ ಯಾರನ್ನು ಅರ್ಪಿಸಿದರೋ ಅವರ ಜೀವನ, ಯಾವ ವಿಚಾರಗಳನ್ನು ಸಮರ್ಪಣೆ ಮಾಡಿದರೋ ಆ ವಿಚಾರಗಳ ಪರಿವರ್ತನೆ ಎಲ್ಲವನ್ನು ಅವರು ಬ್ಯಾಲೆನ್ಸ್ ಮಾಡಿ, ನಿಮ್ಮ ಕರ್ಮಗಳನ್ನು ಕೂಡ ಬ್ಯಾಲೆನ್ಸ್ ಮಾಡಿ, ನಿಮ್ಮ ಜೀವನದಲ್ಲಿ ಕೆಲವು ಪರೀಕ್ಷೆಗಳು ಎದುರಾಗುವಂತೆ ಮಾಡಿ, ಇಲ್ಲ ಕೆಲವು ಕರ್ಮಗಳನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ದಾರಿಯನ್ನು ತೋರಿಸಿ, ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಿಮಗೆ ಏನು ಬೇಕು, ಮುಂದೆ ನಿಮ್ಮ ಜೀವನ ನಿಮ್ಮ ಭವಿಷ್ಯ ಹೇಗಿರಬೇಕು ಅಂತೇಳಿ ಅವರು ರೂಪಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅಬಂಡೆನ್ಸ್ ಅನ್ನೋದು ಇಲ್ಲಿ ಹೆಚ್ಚಾಗಿ ನಿಮ್ಮ ಕಡೆ ಹರಿದು ಬರುವಂತೆ ಕಾಣ್ತಾ ಇದೆ. ಅಂದರೆ ಅಂತಹ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ಮುಂದಿನ ದಿನಗಳಲ್ಲಿ ಈ ಸಮಯದ ಕರ್ಮದ ಪ್ರಕಾರ, ಇಲ್ಲ ಹಿಂದಿನ ದಿನಗಳಲ್ಲಿ ನೀವು ಯಾವೆಲ್ಲ ರೀತಿಯ ಒಂದು ಕರ್ಮ ಕಳ್ಕೊಳ್ಳೋಕ್ಕೆ ಒಂದು ಪರಿಹಾರವನ್ನು ಮಾಡ್ಕೊಂಡಿದ್ದೀರೋ, ಉತ್ತಮವಾದ ಸೇವೆಗಳನ್ನು ಮಾಡಿದಿರೋ, ಅದು ಪ್ರಾಣಿಗೆ ಮಾಡಿರ್ಬೋದು, ಪ್ರಕೃತಿಗೆ ಮಾಡಿರ್ಬೋದು, ಇಲ್ಲ ಒಂದು ಹೂವಿನ ಗಿಡಕ್ಕೆ ಮಾಡಿರ್ಬೋದು, ಅದಕ್ಕೊಂದು ನೀರು ಹಾಕಿರ್ಬೋದು ನೀವು. ಒಟ್ಟಾರೆಯಾಗಿ ಎಲ್ಲ ಕರ್ಮಗಳ ಉದ್ದೇಶ ನಿಮ್ಮ ಕಡೆ ಒಂದು ಅಬಂಡೆನ್ಸ್ ಅನ್ನೋದನ್ನು ಹರಿದು ಬರುವಂತೆ ಮಾಡ್ತಿದೆ. ಅಂದರೆ ಸಮೃದ್ಧಿ, ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ನಿಮಗೆ ಯಾವ್ದು ಬೇಕಪ್ಪ ಈ ಸಮಯದಲ್ಲಿ ಅದು ಅದರದ್ದೇ ರೀತಿಯಲ್ಲಿ ಸಮೃದ್ಧಿಯಾಗಿ ನಿಮ್ಮ ಕಡೆ ಬರ್ತದೆ. ಸಮೃದ್ಧಿ ಅಂದರೆ ಹಣ ಅಷ್ಟೇ ಅಲ್ಲ, ಆಸ್ತಿ ಅಷ್ಟೇ ಅಲ್ಲ. ಸಮೃದ್ಧಿ ಅಂದರೆ ಈ ಸಮಯದಲ್ಲಿ ನಿಮಗೆ ನೆಮ್ಮದಿ ಬೇಕಾ, ಅದು ಸಿಗುತ್ತೆ. ಈ ಸಮಯದಲ್ಲಿ ನಿಮಗೆ ಶಾಂತಿ ಬೇಕಾ, ಅದು ಸಿಗುತ್ತೆ. ಈ ಸಮಯದಲ್ಲಿ ನಿಮಗೆ ಆರೋಗ್ಯದ ಅವಶ್ಯಕತೆ ಇದೆಯಾ, ಅದು ಸಿಗುತ್ತೆ. ಅಂದರೆ ಇಲ್ಲಿ ಪ್ರತಿಯೊಬ್ಬ ಮನುಷ್ಯನ ಆಲೋಚನೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇಚ್ಛೆಗಳಾಗಿರ್ಬೋದು, ಅವ್ರಿಗೆ ಬೇಕಾಗಿರೋದಾಗಿರ್ಬೋದು ವಿಭಿನ್ನವಾಗಿರ್ತವೆ. ಹಾಗಾಗಿ ಅವರವರ ಮನಸ್ಸಿಗೆ ತಕ್ಕ ಹಾಗೆ ನೀವು ಯಾಚನೆ ಯಾವ ರೀತಿ ಮಾಡಿರ್ತೀರೋ ಬಾಬಾರವರಲ್ಲಿ ಅದೇ ರೀತಿಯ ಅಬಂಡೆನ್ಸ್ ಈ ಸಮಯದಲ್ಲಿ ನಿಮ್ಮ ಕಡೆ ಹರಿದು ಬರ್ತಾ ಇದೆ, ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಅಂತಹ ಒಂದು ಯೋಗ, ಯೋಗ್ಯತೆ, ಸಕ್ಷಮತೆಯನ್ನು ಈ ಸಮಯದಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನೀವು ಕಮ್ಯುನಿಕೇಟ್ ಆಗಿ ಅದನ್ನು ಪಡ್ಕೊಳ್ತಾ ಇದ್ದೀರಾ. ಅಂದರೆ ನೀವು ಎಷ್ಟು ಒಳ್ಳೆಯದ್ರ ಕಡೆ ನಿಮ್ಮ ಮನಸ್ಸನ್ನು ವಾಲಿಸ್ಕೊಳ್ತಾ ಇದ್ದೀರೋ ಅದು ಅಷ್ಟೇ ರೀತಿಯ ಒಂದು ಪರಿವರ್ತನೆಯ ಜೊತೆಗೆ ನೀವು ಏನು ಬಯಸ್ತಾ ಇದ್ದೀರೋ ಅದನ್ನು ತಂದುಕೊಡ್ಲಿಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ತಾ ಇದೆ. ಹಣೆ ಬರಹ ಬದಲಾಗೋದಿಲ್ಲ, ಹಣೆ ಬರಹದಲ್ಲಿ ಬರೆದಿದ್ದೇ ಆಗತ್ತೆ, ನಿಜ, ಇಲ್ಲ ಅಂತಲ್ಲ. ಹಾಗಂತ ಹಣೆ ಬರಹವನ್ನು ಪರಿವರ್ತನೆ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ ಅನ್ನೋದು ಸುಳ್ಳು. ಯಾಕಂದರೆ ಇಲ್ಲಿ ಎಲ್ಲವೂ ಸಾಧ್ಯ. ಅಂದರೆ ನಾವು ಯಾವ ರೀತಿ ಗುರುವಿನಲ್ಲಿ ಸಮರ್ಪಣೆ ಆಗ್ತೀವೋ ಆ ರೀತಿ ನಮ್ಮ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಇಲ್ಲಿ ನಿಮಗೆ ಗುರು ಸಹಾಯ ಮಾಡ್ತಾರೆ. ಅಂದರೆ ಯಾರೂ ನಿಮ್ಮ ಜೀವನದಲ್ಲಿ ಮಾಡದಂತಹ ಒಂದು ಅಭೂತಪೂರ್ಣವಾದ ಯಶಸ್ಸಿಗೆ ಅವರು ಕಾರಣವಾಗ್ತಾರೆ. ಅಂದರೆ ನೀವು ನಂಬಿದ ಮನುಷ್ಯರು ನಿಮ್ಮ ಹತ್ರ ಏನಾದರೂ ಇರೋರಿಗೆ ಇರ್ಬೋದು, ಇಲ್ಲಾಂದರೆ ನಿಮ್ಮ ಕಷ್ಟ ಕಾಲದಲ್ಲಿ ಅವ್ರು ಕೈ ಬಿಡ್ಬೋದು. ಆದರೆ ಗುರುವಿನ ಶರಣದಲ್ಲಿರುವ ನೀವು ಅವರಿಂದ ಯಾವತ್ತಿಗೂ ಕೂಡ ವಂಚಿತರಾಗೋದಿಲ್ಲ. ಅಂದರೆ ಯಾರು ಕೈ ಬಿಟ್ಟರು ಅವ್ರು ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಈ ಎನರ್ಜಿಯ ಪ್ರಕಾರ ಒಂದು ಸೂಚನೆ ಸಿಗ್ತಾ ಇದೆ, ಅಂದರೆ ಗುರುವಿನಿಂದ. ಹಾಗಾಗಿ ಅವರು ನಿಮ್ಮನ್ನು, ಅಂದರೆ ನಿಮಗೆ ಯಾವುದೇ ರೀತಿ ಕಷ್ಟ ಬರ್ಬೋದು, ಇಲ್ಲ ಏನೋ ಒಂದು ಅನಾರೋಗ್ಯದ ಸಮಸ್ಯೆ ಉಂಟಾಗ್ಬೋದು, ಅಂದರೆ ನಿಮ್ಮ ಹಿಂದಿನ ಜನ್ಮದ ಒಂದು ಸಂಚಿತ ಕರ್ಮದ ಮೂಲಕ ಈ ಸಮಯದಲ್ಲಿ ನಿಮ್ಗೆ ಯಾ ಏನೋ ಒಂದು ರೀತಿಯ ಸಮಸ್ಯೆ ಅಡೆತಡೆಗಳು ಬಂದು ಕಾಡಿದರೂ ಕೂಡ ಆ ಗುರುವು ಆ ಸಮಯದಲ್ಲಿ ನಿಮ್ಮ ಜೊತೆ ನಿಲ್ತಾರೆ. ಯಾರು ನಿಲ್ಲದೇ ಇದ್ದರೂ ಅವ್ರು ನಿಂತು ಅದನ್ನು ಪರಿಹಾರಗೊಳಿಸಿ ಕೊಡ್ತಾರೆ. ಅಂದರೆ ಈ ಸಮಯದಲ್ಲಿ ನೀವು ಅವರ ಶರಣದಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀರಲ್ಲ, ಹಾಗಾಗಿ ಇಲ್ಲಿ ಗುರುವು ಅದನ್ನು ವಿಶ್ಲೇಷಿಸಿ ನೋಡ್ತಾರೆ, ಯಾವುದಕ್ಕೆ ಈ ಸಮಯದಲ್ಲಿ ನಿಮ್ಗೆ ಈ ಕಷ್ಟ ಬಂದಿದೆ, ಈ ಸಮಸ್ಯೆ, ಈ ಕಷ್ಟ, ಈ ಅನಾರೋಗ್ಯದ ಸಮಸ್ಯೆಯಿಂದ ನನ್ನ ಭಕ್ತನನ್ನು ನಾನು ಹೇಗೆ ಹೊರಗೆ ತರಬೇಕು, ಅವನಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂದರೆ ಅವರನ್ನು ಈ ಕರ್ಮಗಳಿಂದ ಹೇಗೆ ಮುಕ್ತಗೊಳಿಸ್ಕೊಳ್ಬೇಕು ಅಂದರೆ ವಿಧಿಯ ಪ್ರಕಾರ ನೀವು ಅದನ್ನು ಅನುಭವಿಸೋದು ಖಚಿತವಾಗಿರುತ್ತೆ. ಆದರೆ ಆ ಗುರುವು ಅದನ್ನು ಮಿಕ್ಕಿ ಕೂಡ ಹೋರಾಟ ಮಾಡ್ತಾರೆ. ಅಂದರೆ ಆ ವಿಧಿಯ ಮನಸ್ಸನ್ನು ಕೂಡ ಪರಿವರ್ತನೆಗೊಳಿಸಿ, ಅಂದರೆ ಆ ವಿಧಿಯೇ ಇವರು ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೋಡಬೇಕು, ನೋಡಿ ಹಿಂದೆ ಸರಿಬೇಕು. ಆ ರೀತಿಯಾಗಿ ಉತ್ತಮವಾದ ಒಂದು ಕರ್ಮಗಳನ್ನು, ಸೇವೆಗಳನ್ನು ನಿಮ್ಮಿಂದ ಮಾಡಿಸಿ ಅದರ ತುಲನೆ ಮಾಡ್ತಾರೆ. ಅಂದರೆ ಯಾವ ರೀತಿ ಅಂದರೆ ಬ್ಯಾಲೆನ್ಸ್ ಮಾಡ್ತಾರೆ. ವಿಧಿಯ ನಿಯಮದಂತೆ ನಮ್ಮ ಕೆಟ್ಟ ಕರ್ಮಗಳಿಗೆ ಅನುಸಾರವಾಗಿ ನಿಮ್ಮನ್ನು ಶಿಕ್ಷಿಸಲಿಕ್ಕೆ ಬರುವಂತಹ ಕರ್ಮಗಳನ್ನು ಕೂಡ ಕೆಲವೊಂದು ಸಾರಿ ತಡೆದು ನಿಲ್ಲುವಂತಹ ಒಂದು ಒಳ್ಳೆಯ ಉತ್ತಮವಾದ ಕೆಲಸಗಳನ್ನು ನಿಮ್ಮಿಂದ ಮಾಡಿಸಿ ಅಲ್ಲಿ ಆ ಕರ್ಮದ ಶಮನ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಗುರುವಿನ ಪಾದಗಳಲ್ಲಿ ನೀವು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ರಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಕ್ಕಿದೆ, ಕೆಲವು ಫಲಗಳನ್ನು ಪಡ್ಕೊಂಡಿದ್ದೀರಾ, ಹಾಗೆ ಕೃತಜ್ಞತರಾಗಿದ್ದೀರಾ, ಹಾಗೆ ಇನ್ನೂ ಹೆಚ್ಚಿನ ವಿಶ್ವಾಸದೊಂದಿಗೆ ಭರವಸೆ ಇಟ್ಟು ಮುಂದೆ ಸಾಗ್ತಾ ಇದ್ದೀರಾ. ಹಾಗೆ ನನಗೆಲ್ಲ ಒಳ್ಳೆಯದಾಗೇ ಆಗುತ್ತೆ, ಬಾಬಾ ನನ್ನ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಮುಂದುವರಿತಾ ಇದ್ದೀರಾ. ಗುರುವು ನನ್ನ ಜೊತೆಗಿದ್ದಾರೆ, ಹಾಗಾಗಿ ದೈವಶಕ್ತಿಗಳ ಆಶೀರ್ವಾದವನ್ನು ಅವ್ರು ನನಗೆ ಸಿಗುವಂತೆ ಮಾಡ್ತಾರೆ. ಹಾಗಾಗಿ ಯಾರ ಕೋಪಕ್ಕೂ ನಾನು ಗುರಿಯಾಗದಂತೆ, ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗದಂತೆ ನನ್ನ ಗುರುವು ನನ್ನನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾರೆ ಅನ್ನುವ ಒಂದು ದೃಢವಾದ ವಿಶ್ವಾಸ ಈ ಸಮಯದಲ್ಲಿ ನಿಮ್ಮಲ್ಲಿದೆ. ಹಾಗಾಗಿ ನಿಮಗೀಗ ಒಂದು ನಿಶ್ಚಿಂತೆ ಅನ್ನೋದು ಕೂಡ ಕಾಡ್ತಾ ಇದೆ. ಅಂದರೆ ಹೇಗೆ ಅಂದರೆ, ನಾನು ನಿಶ್ಚಿಂತೆಯಾಗಿರ್ತೀನಪ್ಪ, ನನ್ನ ಗುರು ಇದ್ದಾರೆ, ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ, ಒಳ್ಳೆಯ ಉದ್ದೇಶದ ಕರ್ಮದ ಕಡೆ ಗಮನ ಕೊಡ್ತೀನಿ, ನನ್ನ ಮಕ್ಕಳ ಭವಿಷ್ಯವನ್ನು ಅವ್ರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ, ಅವರು ನೋಡ್ತಾರೆ, ಅವರನ್ನು ತಿದ್ದುತ್ತಾರೆ, ನಾನು ಅದಕ್ಕೆ ಪೂರಕವಾಗಿ ಗುರುವಿನ ಸೇವೆ ಮಾಡ್ತೀನಿ, ನನ್ನಿಂದ ಆದಷ್ಟು ಒಂದು ಒಳ್ಳೆಯ ಕರ್ಮಗಳನ್ನು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ನೀವು ಪರಿವರ್ತನೆ ಹೊಂದಿದ್ದೀರಾ. ಈ ರೀತಿ ಮನಸ್ಥಿತಿ ಈ ಸಮಯದಲ್ಲಿ ನಿಮ್ಮದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಎಷ್ಟೇ ಬೇಸರ ಆಗಿರ್ಬೋದು, ಎಷ್ಟೇ ಒಂದು ರೀತಿಯ ಕಾಡಾಟ, ಕಷ್ಟಗಳು, ದುಃಖಗಳು, ಸಮಸ್ಯೆಗಳಾಗಿರ್ಬೋದು, ಇಲ್ಲ ಕೆಲವರು ಕೊಡ್ತಾ ಇರುವ ನೋವಾಗಿರ್ಬೋದು, ಅದು ಮಕ್ಕಳೇ ಆಗಿರ್ಬೋದು, ಗಂಡ ಆಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು, ಅತ್ತೆ ಮಾವ, ಈ ರೀತಿ ಸಂಬಂಧಗಳು ಎಷ್ಟೇ ಕಷ್ಟ ನೋವುಗಳನ್ನು ಕೊಡ್ತಾ ಇದ್ರು ಅದು ನನ್ನ ಕರ್ಮ, ಕಳ್ಕೊಳ್ಳೋಕೆ ಒಂದು ದಾರಿ ಸಿಕ್ಕಿದೆ. ಆ ರೀತಿಯಾಗಿ ನೀವು ಪರಿವರ್ತನೆ ಆಗಿಬಿಟ್ಟಿದ್ದೀರಿ. ಈಗ ಗಟ್ಟಿ ಮನಸ್ಸಿನಿಂದ ನೀವು ಜೀವನದಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಿ. ನನ್ನ ಜೀವನ ನಾನು ಮಾಡಲೇಬೇಕು, ನನ್ನ ಕರ್ಮ ನಾನು ಕಳ್ಕೊಳ್ಳೇಬೇಕು, ಎಷ್ಟಾಗುತ್ತೋ ಅಷ್ಟು ಪರಿವರ್ತನೆಯನ್ನು ನಾನು ತಂದ್ಕೊಳ್ಳೇಬೇಕು, ನನ್ನನ್ನು ನೋಡಿ ಕೆಲವರು ಪರಿವರ್ತನೆ ಆಗಬೇಕು, ಹಾಗೆ ನಾನು ಮಾತ್ರ ದೃಢ ವಿಶ್ವಾಸದಿಂದ ಸಾಕ್ತೀನಿ. ಯಾರು ಯಾವ ರೀತಿ ಇದಾರಲ್ಲ ಸುತ್ತಮುತ್ತ ಅವರು ಅವರಿಂದನೇ ಪರಿವರ್ತನೆ ಆಗ್ತಾರೆ, ನನ್ನ ಗುರು ಮಾಡೇ ಮಾಡ್ತಾರೆ ಅನ್ನೋ ರೀತಿಲಿ ಒಂದು ಶುದ್ಧವಾದ ಭಾವನಾತ್ಮಕವಾಗಿ ಈ ಸಮಯದಲ್ಲಿ ಗುರುವಿನ ಜೊತೆ ಕಮ್ಯುನಿಕೇಟ್ ಆಗಿದ್ದೀರಾ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಒಂದು ಗುಡ್ ಕರ್ಮ ಅಂದರೆ ನೀವು ಬೆಳಿಬೇಕು, ನಿಮ್ಮ ಜೊತೆ ಇನ್ನೊಬ್ಬರನ್ನು ಬೆಳೆಸಬೇಕು. ಹಾಗೆ ಈ ರೀತಿಯ ಒಂದು ವ್ಯಕ್ತಿತ್ವದ ವಿಶೇಷತೆಯನ್ನು ನೀವು ರೂಢಿಸ್ಕೊಂಡಿದ್ದೀರ. ಹಾಗಾಗಿ ನೀವು ಎಲ್ಲಿ ಕೆಲಸ ಮಾಡ್ತಾಯಿದ್ದೀರೋ ಅಲ್ಲಿ ನಿಮಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಅವರ ಒತ್ತಡಕ್ಕೆ ನೀವು ಬಲಿ ಆಗ್ತಾ ಇಲ್ಲ, ನಿಮ್ಮ ಒಂದು ಸೆಲ್ಫ್ ರೆಸ್ಪೆಕ್ಟಿಗೆ ನೀವು ಬೆಲೆ ಕೊಡ್ತಾ ಇದ್ದೀರ ಸಂದರ್ಭದಲ್ಲಿ. ಹಾಗಾಗಿ ಇಲ್ಲಿ ನಿಮ್ಮದೇ ಆದ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಬಿಂಬಿಸ್ಕೊಳ್ತೀರ. ಅಂದರೆ ಸ್ವಲ್ಪ ಹೋರಾಟ ಮಾಡೋದೇ ಆಗಿರ್ಬೋದು, ಎದುರಿಸೋದೇ ಆಗಿರ್ಬೋದು, ಆ ಸಮಯದಲ್ಲಿ ಭಯವನ್ನು ಉಂಟು ಮಾಡಿರ್ಬೋದು, ಆದರೆ ಗುರುಬಲ ನಿಮ್ಮ ಜೊತೆ ಇರೋದ್ರಿಂದ ನೀವು ಧೈರ್ಯ ಮಾಡ್ತೀರಾ, ಅದರಲ್ಲಿ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ.
ಇಲ್ಲಿ ಕೆಲವು ವಿಚಾರಗಳ ಹಿಡಿತದಿಂದ ಹೊರಗೆ ಬಂದು ಇಲ್ಲಿ ನೀವೊಂದು ಹೊಸದನ್ನು ಏನಾದರೂ ಒಂದು ಯೋಜಿಸ್ತಾ ಇದ್ದೀರಾ, ಯೋಚಿಸ್ತಾ ಇದ್ದೀರಾ ಅಂದರೆ ಇಷ್ಟೇ ನನ್ನ ಜೀವನ ಅಂತ ಹೇಳಿ ಒಪ್ಕೊಂಡಿದ್ರಲ್ಲ, ಅದರಿಂದ ಆ ಜೋನಿಂದ ಹೊರಗೆ ಬಂದು ನೀವು ಇಲ್ಲಿ ಸ್ವಲ್ಪ ಹೊಸದನ್ನು ಕಂಡುಕೊಳ್ತಾ ಇದ್ದೀರಾ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಆರೋಗ್ಯ ಉತ್ತಮವಾದ ರೀತಿಯಲ್ಲಿ ಬದಲಾವಣೆ ಆಗತ್ತೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಸ್ವಲ್ಪ ಉಸಿರಾಟದ ವ್ಯಾಯಾಮಗಳನ್ನು ಮಾಡಿ, ಹಾಗೆ ಸ್ವಲ್ಪ ನಡಿಗೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ, ಅಂದರೆ ಸ್ವಲ್ಪ ಓಡಾಟವನ್ನು ಮಾಡಿ, ಬೆಳಗ್ಗೆ ಆಗಿರ್ಬೋದು ಸಂಜೆ ಆಗಿರ್ಬೋದು, ಸ್ವಲ್ಪ ತಿರುಗಾಟವನ್ನು ವ್ಯಾಯಾಮದ ರೂಪದಲ್ಲಿ ವಾಕಿಂಗ್ ರೂಪದಲ್ಲಿ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ. ಹಾಗೆ ಒಂದು ಈ ಪ್ರಕೃತಿಯ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಕೂಡ ನೀವು ಇಟ್ಕೊಳ್ತೀರಾ, ಹೀರ್ಕೊಳ್ತೀರಾ. ಇದರಿಂದ ನಿಮ್ಮಲ್ಲಿರುವ ಒಂದು ಬ್ಯಾಡ್ ಕರ್ಮ ಆಗಿರ್ಬೋದು, ಒಂದು ಕೆಟ್ಟ ಆಲೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಇವೆಲ್ಲವೂ ಹೀಲ್ ಆಗುತ್ತೆ. ಅಂದರೆ ಈ ಪ್ರಕೃತಿ ಕೂಡ, ಅಂದರೆ ಇಲ್ಲಿ ಬೀಸುವ ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ಹಾಗೆ ಒಂದು ಹುಲ್ಲು, ನೀವು ನಡೀತಾ ಇದ್ದೀರಲ್ಲ ಹುಲ್ಲು, ಅದು ಪ್ರಕೃತಿಯ ಸಂಕೇತ, ಆ ಹುಲ್ಲಾಗಿರ್ಬೋದು, ಇಲ್ಲ ನೆಲದ ಮೇಲೆ ಕಾಲಿಟ್ಟು ನಡೀತಾ ಇದೆ ಅಂದರೆ ಆ ನೆಲ ಆಗಿರ್ಬೋದು, ಒಟ್ಟಾರೆಯಾಗಿ ಸುತ್ತ ಇರುವ ಪ್ರಕೃತಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡುತ್ತೆ. ಅಂದರೆ ಅದು ತನ್ನ ಸಂಪರ್ಕಕ್ಕೆ ತಗೊಳುತ್ತೆ. ಅಂದರೆ ನೀವು ಅದನ್ನು ಯಾವ ರೀತಿ ಪ್ರೀತಿಸ್ತೀರಾ, ಅದರ ಸ್ಪರ್ಶಕ್ಕೆ ಹೋಗ್ತೀರಾ, ಅದನ್ನು ಧ್ಯಾನಿಸ್ತೀರಾ, ಅಂದರೆ ಈ ಪ್ರಕೃತಿ ಎಷ್ಟು ಸುಂದರವಾಗಿದೆ ಅಂತ ಹೇಳಿ ನೀವು ಮನಸ್ಸಲ್ಲಿ ಅಂದ್ಕೊಳ್ತೀರಲ್ಲ, ಅದಕ್ಕೊಂದು ಕೃತಜ್ಞತೆಯನ್ನು ಸಲ್ಲಿಸ್ತೀರಲ್ಲ, ಇದರಿಂದ ನಮಗೆ ಇದೆಲ್ಲ ಗಾಳಿ ಎಲ್ಲ ಸಿಗ್ತಾ ಇರೋದು, ಈ ವಾತಾವರಣ, ಈ ಹೂಗಳನ್ನು ನೋಡಲಿಕ್ಕೆ ಆಗ್ತಾ ಇರೋದು, ಸೂರ್ಯ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಆಕಾಶ, ಮೋಡ, ಇವುಗಳನ್ನು ನೋಡಿ ನೀವು ಯಾವ ರೀತಿ ಒಂದು ಪ್ರಸನ್ನತೆಗೆ ಒಳಗಾಗ್ತೀರೋ ಅದೇ ರೀತಿ ಅವುಗಳ ಸಹಾಯ ಕೂಡ ನಿಮ್ಗೆ ಸಿಗುತ್ತೆ. ಯಾವ ರೀತಿ ಅಂದರೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಹೀಲ್ ಮಾಡ್ತವೆ. ಇದು ಗೊತ್ತಾಗೋದಿಲ್ಲ, ಅಂದರೆ ಅದೃಶ್ಯವಾದ ಶಕ್ತಿಗಳು ಅದೃಶ್ಯವಾದ ರೀತಿಯಲ್ಲಿ ನಮಗೆ ಸಹಾಯ ಮಾಡ್ತವೆ ಅಂತಾರಲ್ಲ, ಆ ರೀತಿ ಸಹಾಯ ಮಾಡ್ತವೆ. ಇದು ಯಾವಾಗ ನಿಮಗೆ ಈ ರೀತಿಯ ಒಂದು ಅನುಭವ ಆಗುತ್ತೆ ಅಂದರೆ ನೀವು ಅವುಗಳ ಆ ಶಕ್ತಿಗಳ ಜೊತೆ, ಅಂದರೆ ಆ ಊರ್ಜೆಗಳ ಜೊತೆ ಕಮ್ಯುನಿಕೇಟ್ ಆದಾಗ, ಸಂಪರ್ಕಕ್ಕೆ ಹೋದಾಗ. ಹಾಗಾಗಿ ನೀವು ಎಲ್ಲೇ ಹೊರಗಡೆ ಹೋಗಲಿ ಒಂದು ಈ ಪ್ರಕೃತಿಯನ್ನು ನೀವು ಆರಾಧನೆ ಮಾಡಬೇಕು. ಅಂದರೆ ಅದರ ಸಂಪರ್ಕದಲ್ಲಿ ನಾವಿದ್ದೀವಿ, ಅದು ನನಗೆ ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ನೀವು ಯಾವಾಗಲೂ ಹೇಳ್ಕೊಂಡಾಗ ಖಂಡಿತವಾಗಿಯೂ ಈ ಪ್ರಕೃತಿ ನಿಮಗೆ ಸಹಾಯ ಮಾಡುತ್ತೆ ಒಂದು ಅದೃಶ್ಯವಾದ ರೂಪದಲ್ಲಿ. ಅಂದರೆ ನಿಮ್ಮ ದೇಹ ಕೂಡ ಪಂಚಭೂತಗಳಿಂದಲೇ ಒಳಪಟ್ಟಿದೆ, ಅವುಗಳ ಆಧಾರದ ಮೇಲೆಯೇ ದಿನನಿತ್ಯ ಒಂದು ಕಾರ್ಯನಿರ್ವಹಿಸುತ್ತೆ ಈ ದೇಹ. ಅಂದಮೇಲೆ ಹೊರಗಡೆ ಭೌತಿಕ ಜಗತ್ತಿನಲ್ಲೂ ಕೂಡ ಅವುಗಳ ಅವಶ್ಯಕತೆ ನಮಗಿದೆ. ಹಾಗಾಗಿ ನೀವು ಅವುಗಳನ್ನು ಆರಾಧನೆ ಮಾಡಿದಷ್ಟು, ಅವುಗಳ ಒಂದು ಏನು ಸಹಾಯ ಮಾಡ್ತಾವಲ್ಲ ಅದಕ್ಕೊಂದು ಕೃತಜ್ಞತೆ ಸಲ್ಲಿಸಿದಷ್ಟು ಅವುಗಳು ಪ್ರಸನ್ನವಾಗ್ತವೆ. ಅಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಪರವಾಗಿ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಿಮಗೆ ನೀಡ್ತವೆ. ಅಂದರೆ ಈ ಪ್ರಕೃತಿಯಲ್ಲಿ ನಕಾರಾತ್ಮಕತೆ ಇದೆಯೋ, ಅಂದರೆ ಒಳ್ಳೆಯದಿದೆ ಕೆಟ್ಟದಿದೆ, ಅಂದರೆ ನಕಾರಾತ್ಮಕತೆಯ ಒಂದು ಏನು ಊರ್ಜೆಗಳಿರ್ತವಲ್ಲ ಅವುಗಳು ನಿಮ್ಮ ಬಳಿ ಸುಳಿಯದಂತೆ ಅವುಗಳು ಅವುಗಳನ್ನು ಹೀಲ್ ಮಾಡಿ ದೂರ ತಳ್ಳಿ ಅವುಗಳು ನಿಮ್ಮ ಹತ್ರ ಬರ್ತಾ ಹೋಗ್ತವೆ. ಇದು ಅನುಭವಕ್ಕೆ ಬರುತ್ತೆ, ಯಾಕಂದರೆ ಇದು ವಾಸ್ತವ ಸತ್ಯ ಕೂಡ. ಅದನ್ನು ನೀವು ಅರ್ಥ ಮಾಡ್ಕೊಂಡು, ಅಂದರೆ ಒಂದು ಕಂಫರ್ಟಬಲ್ ಝೋನಲ್ಲಿ, ಒಂದು ಸುರಕ್ಷಿತವಾದ ಝೋನಲ್ಲಿ ನಿಮ್ಮನ್ನು ಇಟ್ಟು ನಿಮ್ಮನ್ನು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡ್ತವೆ. ಅಂದರೆ ಇದು ಒಂದು ದೈವದ ಬಲ, ಗುರುವಿನ ಬಲ, ಎಲ್ಲ ರೀತಿಯಲ್ಲೂ ನೀವು ಏನು ಅಂದ್ಕೊಳ್ತೀರೋ, ಇದಕ್ಕೆ ಏನು ಹೆಸರು ಕೊಡ್ತೀರೋ ಆ ಶಕ್ತಿಯಾಗಿ ಅದೃಶ್ಯವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ಈ ಸಮಯದಲ್ಲಿ ಆ ರೀತಿ ಕೆಲಸ ನಿಮ್ಮ ಸುತ್ತ ಆಗ್ತಾ ಇದೆ. ಅಂದರೆ ನಿಮ್ಮ ಔರ ಎಷ್ಟು ಶುದ್ಧವಾಗ್ತಾ ಇದೆ ಈ ಸಮಯದಲ್ಲಿ ಅಂದರೆ ನಿಮ್ಮ ಸುತ್ತ ಒಂದು ಪ್ರಭಾಮಂಡಲ ಜಾಗೃತವಾಗಿದೆ. ಹಾಗಾಗಿ ನೀವು ಅಂದ್ಕೊಂಡಿದ್ದು ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಸಿಗುತ್ತೆ, ಅಂದರೆ ನಡೀತಾ ಇದೆ. ಹಾಗೆ ಕೆಲವೊಂದು ಸಾರಿ ನೀವು ಸೋತ್ ಬಿಟ್ಟೆ ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಆದರೂ ಕೂಡ ಗೆದ್ದಿದ್ದೀರಾ. ಆ ರೀತಿಯಾಗಿ ಅಂದರೆ ಆತ್ಮಸ್ಥೈರ್ಯವನ್ನು ಕೂಡ ಇಲ್ಲಿ ನೀವು ನಿಮಗೋಸ್ಕರನೇ ತುಂಬಿಕೊಳ್ತಾ ಇದ್ದೀರಾ. ಅಂದರೆ ಆ ಶಕ್ತಿ, ಆ ಒಂದು ಪ್ರೇರಣೆ ನಿಮಗೆ ಇಲ್ಲಿ ನಿಮ್ಮ ಸುತ್ತಮುತ್ತ ಇರುವ ಒಂದು ಅದೃಶ್ಯ ಪ್ರಭಾಮಂಡಲ ನೀಡ್ತಾ ಇದೆ ಅನ್ನೋ ರೀತಿಯಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ಗೊತ್ತಾಗ್ತಿದೆ. ಒಟ್ಟಾರೆಯಾಗಿ ನೀವು ಗುರುವಿನ ಪಾದಗಳಲ್ಲಿ ಎಷ್ಟರ ಮಟ್ಟಿಗೆ ಶರಣಾಗಿದ್ರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಎಲ್ಲ ಒಳ್ಳೆಯದು ಎದುರಾಗ್ತಾ ಹೋಗುತ್ತೆ, ಅಂದರೆ ಆವರಿಸ್ತಾ ಹೋಗುತ್ತೆ. ದೈವಶಕ್ತಿಗಳ ಕೃಪೆ ಕೂಡ ನೀವು ಹೇಗೆ ಸಂಪಾದನೆ ಮಾಡಬೇಕು ಅಂತೇಳಿ ಆ ಗುರು ನಿಮಗೆ ದಾರಿ ತೋರಿಸ್ಕೊಡ್ತಾರೆ. ಅವರ ಆಶೀರ್ವಾದಕ್ಕೆ ನೀವು ಹೇಗೆ ಪಾತ್ರರಾಗಬೇಕು, ಯಾವ ರೀತಿಯ ಕರ್ಮಗಳನ್ನು ನೀವು ಮಾಡಬೇಕು, ಯಾವ ಒಂದು ಆರಾಧನೆ ಮಾಡಬೇಕು, ಯಾವ ರೀತಿ ನಿಮ್ಮನ್ನು ಒಂದು ಒಳ್ಳೆಯ ಸತ್ಕಾರ್ಯಗಳಾಗಿರ್ಬೋದು, ಸತ್ಕರ್ಮಗಳ ಕಡೆ ಜೋಡಿಸ್ಕೊಳ್ಬೇಕು, ಸಂಪರ್ಕಕ್ಕೆ ಹೋಗಬೇಕು ಅನ್ನೋ ರೀತಿಲಿ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಅಂದರೆ ಇಲ್ಲಿ ಎಲ್ಲ ರೀತಿಯ ಶಕ್ತಿಗಳಿದ್ದಾವೆ, ಆದರೆ ನಾವು ಯಾವುದ್ರ ಕಡೆ ಹೋಗಬೇಕು ಅಂದರೆ ಯಾವ ಜನರ ಜೊತೆ ನಾವು ಸಂಪರ್ಕಕ್ಕೆ ಹೋಗಬೇಕು, ಅಂದರೆ ನಾವು ಯಾವ ಜನರ ಗುಂಪಿಗೆ ಸೇರಬೇಕು, ಯಾವ ವಿಚಾರದಲ್ಲಿ ಪರಿವರ್ತನೆ ತಗೊಳ್ಬೇಕು, ಯಾವುದು ನಮಗೆ ಬೇಕು, ಯಾವುದು ನಮಗೆ ಬೇಡ, ಇವೆಲ್ಲದನ್ನು ನಾವು ತಿಳ್ಕೊಳ್ಬೇಕು. ಅಂದರೆ ಅಂಥ ಬುದ್ಧಿ ಬೇಕು, ಅಂದರೆ ಗುರುವಿನ ರಕ್ಷಣೆ ಬೇಕು, ಮಾರ್ಗದರ್ಶನ ಬೇಕು, ಶಿಕ್ಷಣ ಬೇಕು. ಅದು ಈ ಸಮಯದಲ್ಲಿ ನಿಮ್ಗೆ ಸಿಗ್ತಾ ಇದೆ. ಹಾಗಾಗಿ ತಪ್ಪುಗಳನ್ನು ಕಂಡು ಹಿಡಿತಾ ಇದ್ದೀರಾ, ಅಂದರೆ ನೀವೇ ತಪ್ಪು ಮಾಡ್ಲಿಕ್ಕೆ ಹೊರಟರು ಕೂಡ ಇದು ತಪ್ಪು, ನಾನು ಇದನ್ನು ಮಾಡಬಾರ್ದು ಅಂತ ಹಿಂದೆ ಸರಿತಾ ಇದ್ದೀರಾ. ನಿಮ್ಮ ಎದುರಿಗೆ ತಪ್ಪು ಆಗ್ತಾ ಇರೋದನ್ನು ಖಂಡಿಸ್ತೀರಾ, ಇಲ್ಲ ಅಂದರೆ ಮೌನವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಅವರಿಂದ ಆ ತಪ್ಪು ಆಗದಂತೆ ನೋಡ್ಕೊಳ್ಳಪ್ಪ ಅಂತ ಹೇಳಿ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ತಿದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸಲ್ಲಿ ಒಂದು ಶಾಂತಿ, ನೆಮ್ಮದಿ, ಒಂದು ಒಳ್ಳೆಯ ಫೀಲ್ ಆಗ್ತಾ ಇದೆ. ಇನ್ನೊಬ್ರಿಗಾಗಿರ್ಬೋದು, ಅದು ನಿಮ್ಮ ಬಗ್ಗೆನೇ ಆಗಿರ್ಬೋದು. ಇದು ನಿಮಗೆ ಒಂದು ವಿಶೇಷವಾದ ಜೀವನವನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಿದ್ಧತೆ ಮಾಡಿದೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ನೀವು ಮುಂದೆ ಹೋಗಬೇಕು ಅಂತೇಳಿ ಈ ಸಮಯದಲ್ಲಿ ತೀರ್ಮಾನ ಮಾಡಿದ್ದೀರಾ, ಆ ವಿಚಾರದಲ್ಲಿ ಮುಂದುವರಿರಿ, ಒಂದು ಅದ್ಭುತವಾದ ಪರಿವರ್ತನೆ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ಈ ಸಮಯದ ಎನರ್ಜಿ ಪ್ರಕಾರ ನೀವು ಯಾವ ಒಂದು ಮಿರಾಕಲ್ ನಿಮ್ಮ ಜೀವನದಲ್ಲಿ ನಡಿಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ಗುರುವಿನಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀರೋ ಅದು ನಡೆಯುತ್ತೆ. ಆದಷ್ಟು ಬೇಗನೆ ನೀವು ಶಿರ್ಡಿಗೆ ಪ್ರಯಾಣ ಕೂಡ ಬೆಳೆಸ್ತೀರಾ. ಹಾಗೆ ಕೆಲವೊಂದು ವಿಚಾರದಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಒತ್ತಡದ ಒಂದು ವಿಚಾರ ನಡೀತಾ ಇದೆ, ಅಂದರೆ ತುಂಬ ಕೆಲಸಗಳಿದೆ, ಆ ವಿಚಾರದಲ್ಲಿ ಸ್ವಲ್ಪ ಸ್ಟ್ರೆಸ್ ಫೀಲ್ ಮಾಡ್ತಾ ಇದ್ದೀರಾ. ಖಂಡಿತ ಇದೊಂದು ಆಯಾಸ, ಆದರೆ ಇದಕ್ಕೋಸ್ಕರ ನೀವು ಪರಿತಪಿಸೋದು ಬೇಡ, ಅಂದರೆ ಖಿನ್ನತೆಗೆ ಜಾರೋದು ಬೇಡ, ಕೆಲಸ ಇಷ್ಟಿದೆ ಅಷ್ಟಿದೆ ಅಂತೇಳಿ ಅದನ್ನು ಗುರುವಿನ ಒಂದು ಏನು ನಾಮಜಪ ಆಗಿರ್ಬೋದು, ಒಂದು ಹಾಡಾಗಿರ್ಬೋದು, ಈ ರೀತಿಯಾಗಿ ಒಂದು ಸಂತೋಷ, ಮುಂದಿನ ಒಂದು ದಿನಗಳ ಪರಿವರ್ತನೆ, ಸಂತೋಷ, ಮಕ್ಕಳಲ್ಲಿ ಪರಿವರ್ತನೆ, ಈ ರೀತಿ ಯೋಜನೆಗಳ ಮೂಲಕ ಈಗಿನ ಒಂದು ಒತ್ತಡವನ್ನು ನಿವಾರಣೆ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಖಂಡಿತ ಗುರು ನಿಮಗೆ ಸಹಾಯ ಮಾಡ್ತಾರೆ. ಅಂದರೆ ಈಗ ಒಂದು ಒತ್ತಡ ಆಗಿದೆ, ಆಯಾಸ ಆಗ್ತಾ ಇದೆ, ಒಂದು ಕೆಲವೊಂದು ವಿಚಾರಗಳಲ್ಲಿ ನಿರಾಸೆ ಆಗ್ತಿದೆ ಅಂದರೆ ಅದನ್ನು ಒಂದು ಒಳ್ಳೆಯ ವಿಚಾರಗಳತ್ತ, ಅಂದರೆ ಮುಂದಿನ ಭವಿಷ್ಯ, ಮುಂದಿನ ಜೀವನ ಯಾವೆಲ್ಲ ರೀತಿಯಲ್ಲಿ ನಾನು ಯೋಜನೆ ಮಾಡಿದ್ದೀನೋ ಅದೇ ರೀತಿ ಗುರುವು ನಿರ್ವಹಿಸಿಕೊಡ್ತಾರೆ, ಸಾಧ್ಯತೆ ಮಾಡಿಕೊಡ್ತಾರೆ, ಆ ವಿಚಾರದಲ್ಲಿ ಪರಿವರ್ತನೆ ತಂದುಕೊಡ್ತಾರೆ ಅನ್ನುವ ಒಂದು ಉತ್ತಮ ವಿಚಾರದ ಕಡೆ ಅವುಗಳನ್ನು ತುಲನೆ ಮಾಡಿ. ಆಗ ಖಂಡಿತವಾಗಿಯೂ ಈಗಿನ ಒಂದು ಮನಸ್ಸಿನ ಆಯಾಸ, ನಿರಾಸೆ ದೂರವಾಗುತ್ತೆ.
ಅಂದರೆ ಜೀವನದಲ್ಲಿ ಹೆದರೋದಲ್ಲ, ಇಲ್ಲ ಮುಂದೆ ಯಾವುದೋ ಒಂದು ರೀತಿಲಿ ಒತ್ತಡದ ಸಮಸ್ಯೆ ಬಂದಿದೆ, ಏನೋ ಒಂದು ರೀತಿಲಿ ಇದ್ದಕ್ಕಿದ್ದ ಹಾಗೆ ಒಂದು ಸಮಸ್ಯೆ ಎದುರಾಗಿದೆ, ಕೆಲವರು ಒಂದು ರೀತಿಯಲ್ಲಿ ಭಯವನ್ನು ಉಂಟು ಮಾಡ್ತಾ ಇದ್ದಾರೆ, ಇಲ್ಲ ಹೆದರಿಸ್ತಾ ಇದ್ದಾರೆ, ಇಲ್ಲ ಇನ್ಯಾವುದೋ ರೀತಿಲಿ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಅವುಗಳ ವಿಚಾರದಲ್ಲಿ ನೀವು ಹೆದರೋದು ಬೇಡ. ಪರಿವರ್ತನೆ ಜಗದ ನಿಯಮ ಅನ್ನೋ ಹಾಗೆ ಪರಿವರ್ತನೆ ಸಿಕ್ಕೇ ಸಿಗತ್ತೆ. ಆದರೆ ದೃಢವಾದ ವಿಶ್ವಾಸದಿಂದ ಆ ಪರಿಸ್ಥಿತಿಗಳನ್ನು, ಆ ಜನರನ್ನು, ಆ ಸಮಯ ಸಂದರ್ಭಗಳನ್ನು ಎದುರಿಸಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಯಾರೆಲ್ಲ ಕೆಟ್ಟದನ್ನು ಮಾಡಲಿಕ್ಕೆ ಹಂಬಲಿಸ್ತಾ ಇದ್ದಾರೋ, ನಕಾರಾತ್ಮಕತೆಯನ್ನು ತುಂಬಲಿಕ್ಕೆ ಬಯಸ್ತಾ ಇದ್ದಾರೋ ಅವರೆಲ್ಲರನ್ನು ನಾನು ದಹಿಸ್ತೀನಿ, ಅವರೆಲ್ಲರ ಒಂದು ನಕಾರಾತ್ಮಕ ಗುಣಗಳನ್ನು ನಾನು ದುನಿಯಲ್ಲಿ ಹಾಕಿ ಶಮನಗೊಳಿಸ್ತೀನಿ. ನಿಮ್ಮ ಪರವಾಗಿ ಅವರು ಯಾವುದೇ ರೀತಿ ಒಂದು ಕುತಂತ್ರ ಮಾಡಲಿ, ಒಂದು ಏನೇ ಒಂದು ಪ್ರಭಾವ ಬೀರಲಿ, ಅವುಗಳು ಯಾವುದೇ ರೀತಿ ನಿಮ್ಮ ಮೇಲೆ ಕೆಲಸ ಮಾಡೋದಿಲ್ಲ, ಎಲ್ಲವೂ ತಿರುಗುಬಾಣವಾಗಿ ಅವರನ್ನೇ ಹೋಗಿ ಅಪ್ಪಳಿಸ್ತವೆ. ಆ ರೀತಿ ನಾನು ನಿಮ್ಮ ಸುತ್ತ ಒಂದು ಸುರಕ್ಷಾ ಝೋನನ್ನು ನಿರ್ಮಾಣ ಮಾಡಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಹೆದರಲೇಬೇಕು ಅಂತ ಹೇಳಿ ಏನಾದರೂ ಅಂದ್ಕೊಂಡಿದ್ರೆ, ನೀವು ಏನಾದರೂ ಒಂದು ಕೆಟ್ಟ ಉದ್ದೇಶವನ್ನು ಹೊಂದಿದ್ದೀರಾ, ಇಲ್ಲ ಯಾರಿಗೂ ಅನ್ಯಾಯ ಮಾಡಬೇಕು ಅಂತ ಇದ್ದೀರಾ, ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇದ್ದೀರಾ, ಇಲ್ಲ ಕೆಟ್ಟ ನಿರ್ಧಾರಗಳಲ್ಲಿ ಮುಂದೆ ಹೋಗಬೇಕು ಅಂತ ಇದ್ದೀರಾ, ಈ ರೀತಿ ವಿಚಾರಗಳಿಗೆ ಹೆದರಿ. ಇಲ್ಲಾಂದರೆ ನೀವು ಹೆದರೋ ಅವಶ್ಯಕತೆಯೇ ಇಲ್ಲ. ಕರ್ಮ ಅನ್ನೋದು ನೀವೇನು ಮಾಡ್ತೀರೋ ಅದಕ್ಕೆ ಫಲವಾಗಿ ನಿಮ್ಮ ಬಳಿ ಬರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಉದ್ದೇಶ ಒಳಿತಿನಿಂದ ಕೂಡಿದೆ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಾ, ಪರಿವರ್ತನೆಗೊಂಡಿದ್ದೀರಾ, ಕೆಲವು ವಿಚಾರಗಳಲ್ಲಿ ಪಶ್ಚಾತ್ತಾಪ ಪಟ್ಟಿದ್ದೀರಾ, ಹಾಗೆ ಒಂದು ಒಳ್ಳೆಯ ರೀತಿಲಿ ನೀವು ದಾರಿಯನ್ನು ಆಯ್ಕೆ ಮಾಡಿಕೊಂಡು ಮುಖ ಮಾಡಿಬಿಟ್ಟಿದ್ದೀರಾ. ಅಂದರೆ ಆ ಕಡೆ ದಿಕ್ಕಿಗೆ ನಿಮ್ಮ ಪಯಣವನ್ನು ಶುರು ಮಾಡಿದ್ದೀರಾ. ಹಾಗಾಗಿ ಆ ದಿಕ್ಕು ಏನು, ನೀವೊಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಎಸಗುವ ಒಂದು ನಿಟ್ಟಿನಲ್ಲಿ ನೀವು ಪ್ರಯಾಣವನ್ನು ಶುರು ಮಾಡಿದರೆ ಅದರಲ್ಲಿ ಸ್ವಲ್ಪ ಏಳು ಬೀಳುಗಳು, ಅಡೆತಡೆಗಳು, ಹೊಸ ಪ್ರಯಾಣ ಅಲ್ವಾ, ಹಾಗಾಗಿ ಸ್ವಲ್ಪ ಏನಾದರೂ ಏರಿಳಿತಗಳು ಕಂಡರೂ ಕೂಡ ದೃಢವಾದ ಹೆಜ್ಜೆ ಇಡಿ. ಯಾಕಂದರೆ ಆ ದಾರಿಯಲ್ಲಿ ಗುರುವಿದ್ದಾರೆ, ಅಂದರೆ ಆ ದಾರಿಯಲ್ಲಿ ಒಳ್ಳೆಯದಿದೆ, ಅಂದರೆ ಆ ದಾರಿಯಲ್ಲಿ ನೀವು ಬಯಸ್ತಾ ಇರುವ ಒಂದು ಕೆಲಸ, ಉತ್ತಮವಾದ ವಿದ್ಯಾಭ್ಯಾಸ, ಸಂತಾನ, ಮದುವೆ, ಹಾಗೆ ಏನೆಲ್ಲ ನಿಮ್ಮ ಜೀವನದಲ್ಲಿ ಒಂದು ಕನಸನ್ನು ಕಟ್ಕೊಂಡಿದ್ದೀರಲ್ಲ ಆ ದಡ ಇದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಕಷ್ಟ ಅನಿಸ್ಬೋದು ನೀವು ಹೊಸ ಪರಿವರ್ತನೆಯಲ್ಲಿ ಸಾಕ್ತಾ ಇರೋದು, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ. ಯಾಕಂದರೆ ಈ ಜಗತ್ತು ಸ್ವಲ್ಪ ಕೆಟ್ಟದಾಗೇ ಇದೆ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ. ಅಂದರೆ ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ನನಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಇಲ್ಲ ನಾನು ಎಲ್ಲ ರೀತಿಯಲ್ಲೂ ಪರಿವರ್ತನೆ ಮಾಡಿಕೊಂಡ್ರು ಕೂಡ ನನ್ನ ಜೀವನದಲ್ಲಿ ಕಷ್ಟಗಳಿದ್ದಾವೆ ಅಂತೇಳಿ ನೀವು ಸ್ವಲ್ಪ ನಿರಾಸೆಗೆ ಒಳಗಾಗಿದ್ದೀರಾ ಈ ಸಂದರ್ಭದಲ್ಲಿ. ಆದರೆ ಇವೆಲ್ಲವೂ ನಿಮ್ಮ ಕರ್ಮ, ಅಂದರೆ ಒಂದೊಂದು ಸಾರಿ ಪಾಠನೂ ಆಗಿರ್ತವೆ. ಹಾಗಾಗಿ ಅವುಗಳನ್ನು ಅದೇ ರೀತಿ ಅಷ್ಟರ ಮಟ್ಟಿಗೆ ಇಟ್ಕೊಂಡು ಉಳಿದ ವಿಚಾರವನ್ನು ನೀವು ಮುಂದೆ ಯಾವ ದಾರಿಯಲ್ಲಿ ಸಾಕ್ತಾ ಇದ್ದೀರಲ್ಲ ಈ ಸಮಯದಲ್ಲಿ ಗುರುವಿನ ಕೈ ಹಿಡಿದು ಆ ಸಮಯ ಅಂದರೆ ಆ ದಾರಿ ನನ್ನನ್ನು ಒಳ್ಳೆಯ ರೀತಿಯಲ್ಲೇ ಕರ್ಕೊಂಡು ಹೋಗ್ತದೆ, ಅಂದರೆ ಒಳ್ಳೆಯ ದಡವನ್ನೇ ಸೇರಿಸ್ತದೆ. ಆ ನಂಬಿಕೆ ನಿಮ್ಮಲ್ಲಿ ಇನ್ನೂ ಇದೆ. ಹಾಗಾಗಿ ಸಂದೇಹವನ್ನು ದೂರ ಮಾಡಿ, ಇಗ್ನೋರ್ ಮಾಡಿ, ನೀವೇನು ಭರವಸೆ ಇಟ್ಕೊಂಡು ಆ ದಾರಿಯ ಒಂದು ತುಳಿತಕ್ಕೆ ಬಂದಿದ್ರು, ಅಂದರೆ ಆ ದಾರಿಯಲ್ಲಿ ಸಾಗುವ ಪ್ರಯತ್ನವನ್ನು ಮಾಡಿದ್ರು, ಅದರ ಮೇಲೆ ನಂಬಿಕೆ ಇಡಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಏನು ಬಯಸ್ತಾ ಇದ್ರೋ ಅದರ ದಡವನ್ನು ಬಾಬಾ ಅಂದರೆ ಆ ತೀರವನ್ನು ಸೇರಿಸ್ತಾರೆ. ಯಾಕಂದರೆ ನೀವು ಈ ಸಮಯದಲ್ಲಿ ಗುರುವಿನ ಕೈ ಹಿಡಿದಿದ್ದೀರಾ, ಅಂದರೆ ಆ ಭಗವಂತನೂ ಕೂಡ ನಿಮ್ಮನ್ನು ಮುಟ್ಲಿಕ್ಕೆ ನೂರು ಸಾರಿ ಯೋಚನೆ ಮಾಡ್ತಾರೆ. ಯಾಕಂದರೆ ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಾ, ಅವರು ನಿಮ್ಮ ಕೈಗಳನ್ನು ಬಿಗಿಯಾಗಿ ಹಿಡಿದಿದ್ದಾರೆ. ಈ ಕೈಗಳನ್ನು ನೀವು ಯಾವಾಗ ತಪ್ಪಿಸ್ಕೊಳ್ತೀರೋ ಆಗ ಆ ಭಗವಂತನಿಂದ ವಿಧಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಏನು ಅನುಭವಿಸ್ಬೇಕು ಅಂತ ಇರುತ್ತೋ ಅದನ್ನು ಅನುಭವಿಸೇ ತೀರುತ್ತೀರ. ಇದು ಕೂಡ ಪರಿವರ್ತನೆಯ ನಿಯಮವಾಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೂಲಕ ಬಾಬಾರವರ ಈ ಸಂದೇಶ ನಿಮ್ಮ ಜೀವನಕ್ಕೆ ರೆಸನೇಟ್ ಆದರೆ, ಅಂದರೆ ಉತ್ತಮವಾದ ಮಾಹಿತಿ ಬಾಬಾ ನನಗೆ ಕೊಟ್ಟಿದ್ದಾರೆ, ಇದರ ಪ್ರಕಾರ ನನ್ನ ಜೀವನದಲ್ಲಿ ನನ್ನ ತಿರುವುಗಳನ್ನು ತಂದ್ಕೊಳ್ಳೋಣ, ಹಾಗೆ ಪರಿವರ್ತನೆಗಳ ಮೂಲಕ ನಾನು ಸಾಕ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ಗುರು ನನಗೆ ಸಹಕರಿಸ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ನಿಮಗೆ ಭಾವನಾತ್ಮಕವಾಗಿ ಬಾಬಾ ಕಮ್ಯುನಿಕೇಟ್ ಆಗ್ತಾ ಇರೋ ವಿಚಾರ ಸತ್ಯವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.